ಸರ್, ಅವ್ರು ಇನ್ನೊಂದು ಮಾತಾಡ್ತಾರೆ, ಪ್ರಧಾನಿಯವರು 10 ವರ್ಷ ಸಹ ಮಾಧ್ಯಮದ ಮುಂದೆ ಯಾವತ್ತೂ ಬಂದು ಮಾತಾಡಿಲ್ಲ, ಸರ್ವಾಧಿಕಾರಿತನವನ್ನು ತೋರುತ್ತಾ ಇದ್ದಾರೆ.
ಯಾರು ಹೇಳಿದ್ದು?
ಉಗ್ರಪ್ಪನೂ ರೇವಣ್ಣ ಇಬ್ಬರು ಸುಮ್ಮನೆ ಟೀಕೆ ಮಾಡ್ತಾರೆ.
ನೋಡ್ರಿ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಗೆ ನಡ್ಕೋಬೇಕು ಏನಂತೇಳಿ ಉಗ್ರಪ್ಪನವ್ರು ಕೇಳ್ಕೊಂಡು ತೀರ್ಮಾನ ಮಾಡಕ್ ಆಗೋದಿಲ್ಲ. ಇವತ್ತು ನಮಗೆ ಒಂದು ದಿಟ್ಟ ನಾಯಕತ್ವ ಕೊಟ್ಟಿರ್ತಕ್ಕಂಥ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ಕೇವಲ ಭಾರತೀಯ ಜನತಾ ಪಾರ್ಟಿ ಅಲ್ಲ, ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಹೆಮ್ಮೆ ಪಡ್ತಾ ಇದ್ದಾನೆ. ಉಗ್ರಪ್ಪನ್ ಕೇಳಿ, ರಾಮಪ್ಪನ್ ಕೇಳಿ, ಸೋಮಪ್ಪನ್ ಕೇಳಿ ತೀರ್ಮಾನ ಮಾಡೋದಲ್ಲ. ಪ್ರಧಾನಮಂತ್ರಿಗಳು ಹೇಗೆ ನಡ್ಕೋಬೇಕು, ಯಾವಾಗ ಮಾತಾಡ್ಬೇಕು, ಅದು ಅವ್ರು ತೀರ್ಮಾನ ಬಿಟ್ಟಿರ್ತಕ್ಕಂಥದ್ದು, ಅವ್ರು ತೀರ್ಮಾನ ಮಾಡ್ತಾರೆ. ಇವ್ರುಗಳು ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ.
ಸಂಸತ್ತಲ್ಲಿ 141 ಸಂಸದರ ಅಮಾನತು ಸಂಬಂಧಪಟ್ಟಂಗೆ ಇದು ಸರ್ವಾಧಿಕಾರಿ ಧೋರಣೆ, ವಿರೋಧ ಪಕ್ಷ ಇಲ್ಲದೇ ಇರೋ ರೀತಿ ಮಾಡುವುದರ ಪ್ರಯತ್ನ ಅನ್ನುವಂತ ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ, ಒಂದು ಪಾಪ ನೀವು ಕಾಂಗ್ರೆಸ್ ಪಕ್ಷದ ನೋವನ್ನು ಕೂಡ ಅರ್ಥ ಮಾಡ್ಕೋಬೇಕು. 5 ರಾಜ್ಯಗಳ ಚುನಾವಣೆಯ ಫಲಿತಾಂಶ ದೇಶದ ಜನ, ರಾಜ್ಯದ ಜನ ಗಮನಿಸಿದ್ದಾರೆ. ಕರ್ನಾಟಕ ರಾಜ್ಯ ಗೆದ್ದ ಮೇಲೆ ಕಾಂಗ್ರೆಸ್ ಪಕ್ಷದವರಿಗೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಅಲೆ ಬೀಸ್ತಾ ಇದೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂದ್ಬಿಡ್ತೇವೆ, ಅವರ ನೆಚ್ಚಿನ ನಾಯಕ ರಾಹುಲ್ ಗಾಂಧಿ ಅವರು ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅನ್ನೋ ಭ್ರಮೆನಲ್ಲಿದ್ರು. ಛತ್ತೀಸ್ಗಢ, ಮಧ್ಯಪ್ರದೇಶ, ರಾಜಸ್ಥಾನದ ಫಲಿತಾಂಶ ಕಾಂಗ್ರೆಸ್ಗೆ ಒಂದು ರೀತಿ ಮರ್ಮಾಘಾತ ಉಂಟಾಗಿದೆ. ಹಾಗಾಗಿ ಹತಾಶೆಯಿಂದ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾರೆ. ಲೋಕಸಭೆಯಲ್ಲೂ ಕೂಡ ಅಧಿವೇಶನ ನಡೆಯೋದಕ್ಕೂ ಕೂಡ ಅವಕಾಶನ ಕೊಡ್ತಾ ಇಲ್ಲ. ಜನರ ಹಣ ಪೋಲಾಗ್ತಾ ಇದೆ. ಹಾಗಾಗಿ ಅಲ್ಲಿ ವ್ಯವಸ್ಥಿತವಾಗಿ ಒಂದು ನಡಿಬೇಕು ಅದು ಅಧಿವೇಶನ ಅಂತಕ್ಕಂಥದ್ದು ಅಲ್ಲಿಯ ಎಲ್ರದ್ದು ಕೂಡ ಅಭಿಪ್ರಾಯ. ಅದಕ್ಕೆ ಕಲ್ಲಾಗ್ತಕ್ಕಂಥ ಕೆಲಸ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ತಕ್ಕಂತೆ ಸ್ಪೀಕರ್ ತೀರ್ಮಾನವನ್ನು ಕೈಗೊಂಡಿದ್ದಾರೆ.
ಸರ್, ಅವ್ರು ಇನ್ನೊಂದು ಮಾತಾಡ್ತಾರೆ, ಪ್ರಧಾನಿಯವರು 10 ವರ್ಷ ಸಹ ಮಾಧ್ಯಮದ ಮುಂದೆ ಯಾವತ್ತೂ ಬಂದು ಮಾತಾಡಿಲ್ಲ, ಸರ್ವಾಧಿಕಾರಿತನವನ್ನು ತೋರುತ್ತಾ ಇದ್ದಾರೆ.
ಯಾರು ಹೇಳಿದ್ದು?
ಉಗ್ರಪ್ಪನೂ ರೇವಣ್ಣ ಇಬ್ಬರು ಸುಮ್ಮನೆ ಟೀಕೆ ಮಾಡ್ತಾರೆ.
ನೋಡ್ರಿ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಗೆ ನಡ್ಕೋಬೇಕು ಏನಂತೇಳಿ ಉಗ್ರಪ್ಪನವ್ರು ಕೇಳ್ಕೊಂಡು ತೀರ್ಮಾನ ಮಾಡಕ್ ಆಗೋದಿಲ್ಲ. ಇವತ್ತು ನಮಗೆ ಒಂದು ದಿಟ್ಟ ನಾಯಕತ್ವ ಕೊಟ್ಟಿರ್ತಕ್ಕಂಥ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ಕೇವಲ ಭಾರತೀಯ ಜನತಾ ಪಾರ್ಟಿ ಅಲ್ಲ, ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಹೆಮ್ಮೆ ಪಡ್ತಾ ಇದ್ದಾನೆ. ಉಗ್ರಪ್ಪನ್ ಕೇಳಿ, ರಾಮಪ್ಪನ್ ಕೇಳಿ, ಸೋಮಪ್ಪನ್ ಕೇಳಿ ತೀರ್ಮಾನ ಮಾಡೋದಲ್ಲ. ಪ್ರಧಾನಮಂತ್ರಿಗಳು ಹೇಗೆ ನಡ್ಕೋಬೇಕು, ಯಾವಾಗ ಮಾತಾಡ್ಬೇಕು, ಅದು ಅವ್ರು ತೀರ್ಮಾನ ಬಿಟ್ಟಿರ್ತಕ್ಕಂಥದ್ದು, ಅವ್ರು ತೀರ್ಮಾನ ಮಾಡ್ತಾರೆ. ಇವ್ರುಗಳು ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ.
ಸಂಸತ್ತಲ್ಲಿ 141 ಸಂಸದರ ಅಮಾನತು ಸಂಬಂಧಪಟ್ಟಂಗೆ ಇದು ಸರ್ವಾಧಿಕಾರಿ ಧೋರಣೆ, ವಿರೋಧ ಪಕ್ಷ ಇಲ್ಲದೇ ಇರೋ ರೀತಿ ಮಾಡುವುದರ ಪ್ರಯತ್ನ ಅನ್ನುವಂತ ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ, ಒಂದು ಪಾಪ ನೀವು ಕಾಂಗ್ರೆಸ್ ಪಕ್ಷದ ನೋವನ್ನು ಕೂಡ ಅರ್ಥ ಮಾಡ್ಕೋಬೇಕು. 5 ರಾಜ್ಯಗಳ ಚುನಾವಣೆಯ ಫಲಿತಾಂಶ ದೇಶದ ಜನ, ರಾಜ್ಯದ ಜನ ಗಮನಿಸಿದ್ದಾರೆ. ಕರ್ನಾಟಕ ರಾಜ್ಯ ಗೆದ್ದ ಮೇಲೆ ಕಾಂಗ್ರೆಸ್ ಪಕ್ಷದವರಿಗೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಅಲೆ ಬೀಸ್ತಾ ಇದೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂದ್ಬಿಡ್ತೇವೆ, ಅವರ ನೆಚ್ಚಿನ ನಾಯಕ ರಾಹುಲ್ ಗಾಂಧಿ ಅವರು ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅನ್ನೋ ಭ್ರಮೆನಲ್ಲಿದ್ರು. ಛತ್ತೀಸ್ಗಢ, ಮಧ್ಯಪ್ರದೇಶ, ರಾಜಸ್ಥಾನದ ಫಲಿತಾಂಶ ಕಾಂಗ್ರೆಸ್ಗೆ ಒಂದು ರೀತಿ ಮರ್ಮಾಘಾತ ಉಂಟಾಗಿದೆ. ಹಾಗಾಗಿ ಹತಾಶೆಯಿಂದ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾರೆ. ಲೋಕಸಭೆಯಲ್ಲೂ ಕೂಡ ಅಧಿವೇಶನ ನಡೆಯೋದಕ್ಕೂ ಕೂಡ ಅವಕಾಶನ ಕೊಡ್ತಾ ಇಲ್ಲ. ಜನರ ಹಣ ಪೋಲಾಗ್ತಾ ಇದೆ. ಹಾಗಾಗಿ ಅಲ್ಲಿ ವ್ಯವಸ್ಥಿತವಾಗಿ ಒಂದು ನಡಿಬೇಕು ಅದು ಅಧಿವೇಶನ ಅಂತಕ್ಕಂಥದ್ದು ಅಲ್ಲಿಯ ಎಲ್ರದ್ದು ಕೂಡ ಅಭಿಪ್ರಾಯ. ಅದಕ್ಕೆ ಕಲ್ಲಾಕ್ತಕ್ಕಂಥ ಕೆಲಸ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ತಕ್ಕಂತೆ ಸ್ಪೀಕರ್ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಧನ್ಯವಾದ, thank you.